ವೀಕ್ಷಕರೇ, ಕೆಲ ವರ್ಷಗಳ ಹಿಂದೆ KTM ಕೇವಲ ಒಂದು ಬೈಕ್ ಮಾತ್ರ ಆಗಿರಲಿಲ್ಲ, ಅದು ಪ್ರತಿಯೊಬ್ಬ ಯುವಕರ ಕನಸಾಗಿತ್ತು. ರಸ್ತೆ ಮೇಲೆ KTM ಬಂದ್ರೆ ಜನ ತಿರುಗಿ ನೋಡ್ತಿದ್ರು. ಇನ್ಸ್ಟಾಗ್ರಾಮ್ ನಲ್ಲಿ ಫೋಟೋ ಹಾಕಿದ್ರೆ ಕಮೆಂಟ್ಸ್ ಗಳ ಸುರಿಮಳೆನೆ ಸುರಿತಾ ಇತ್ತು. ಅದರ ಸೌಂಡ್ ಅನ್ನ ಕೇಳಿದ್ರೆ ಸಾಕು, KTM bike ಬರ್ತಾ ಇದೆ ಅಂತ ಜನ ಗುರುತಿಸ್ತಾ ಇದ್ರು. ಪರ್ಫಾರ್ಮೆನ್ಸ್, ಸ್ಟೈಲ್ ಮತ್ತೆ ಥ್ರಿಲ್ ಈ ಮೂರು ಕೂಡ ಒಂದು ಬೈಕಲ್ಲಿ ಸಿಗುತ್ತೆ ಅಂದ್ರೆ ಅದು ಕೇವಲ KTM ಅಲ್ಲಿ ಮಾತ್ರ ಅಂತ ಜನ ಮಾತನಾಡ್ಕೊಳ್ತಿದ್ರು. ಆದ್ರೆ ಇವತ್ತು KTM ಮಾಯಾಗಿದೆ. ಶೋರೂಮ್ಗಳು ಖಾಲಿ ಇದ್ದಾವೆ, ಹಲವಾರು ಡೀಲರ್ಶಿಪ್ಗಳು ಕ್ಲೋಸ್ ಆಗಿದೆ. ಒಂದ್ ಕಾಲದಲ್ಲಿ ವೇಟಿಂಗ್ ಲಿಸ್ಟ್ ಅಲ್ಲಿ ಸಿಕ್ತಿದ್ದಂತ ಈ ಒಂದು ಬೈಕ್ ಇವತ್ತು ಖರೀದಿ ಮಾಡೋರಿಲ್ದೇನೆ ಬಿದ್ದು ಹೋಗಿದೆ. ಜನರು ಈಗ ಈ ಬೈಕ್ ಚಪ್ರಿಗಳ ಬೈಕ್ ಅಂತ ಕರೀತಿದ್ದಾರೆ. ವೀಕ್ಷಕರೇ, ಇಲ್ಲಿ ಮೂಡುವಂತ ಪ್ರಶ್ನೆ ಏನು ಅಂದ್ರೆ, ಒಂದ್ ಕಾಲದಲ್ಲಿ ಇಡೀ ಭಾರತದ ಯುವ ಜನತೆಯನ್ನೇ ಕ್ರೇಜಿ ಮಾಡಿದಂತ ಈ ಒಂದು KTM bike ಇವತ್ತು ಈ ಒಂದು ಹಂತಕ್ಕೆ ಹೇಗ್ ತಲುಪ್ತು? KTM ಮತ್ತೆ ಮಾರುಕಟ್ಟೆಯಲ್ಲಿ ಎದ್ದು ನಿಲ್ಲುತ್ತಾ? ಅದರ ಬಳಿ ಇದಕ್ಕಾಗಿ ಯಾವ್ದಾದ್ರು ಆಯುಧ ಇದೆಯಾ? ಬನ್ನಿ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎಲ್ಲಕ್ಕೂ ಕೂಡ ಉತ್ತರವನ್ನ ಕಂಡ್ಕೊಳ್ಳೋಣ. KTM ಇದು ಪ್ರತಿಯೊಬ್ಬ ಭಾರತೀಯ ಯುವಕನಿಗೂ ಎಮೋಷನಲ್ ಕನೆಕ್ಷನ್ ಇರುವಂತ ಬೈಕ್. ಆದ್ರೆ ನಿಮ್ಗೊತ್ತಾ, ಈ ಒಂದು ಬೈಕ್ ಭಾರತದ್ದು ಅಲ್ವೇ ಅಲ್ಲ, ಯುರೋಪಿನ ಆಸ್ಟ್ರಿಯಾ ಎಂಬ ಚಿಕ್ಕ ದೇಶಕ್ಕೆ ಇದು ಸೇರಿದ್ದು. 1934ರಲ್ಲಿ ಹ್ಯಾನ್ಸ್ ಟಂಕೆನ್ ಪೋಲ್ಸ್ ಎಂಬ ಇಂಜಿನಿಯರ್ ಚಿಕ್ಕ ರಿಪೇರಿಂಗ್ ವರ್ಕ್ಶಾಪ್ ಅನ್ನ ಶುರು ಮಾಡ್ತಾರೆ. ಇಲ್ಲಿಂದಲೇ ಈ KTM ಹುಟ್ಕೊಳ್ಳುತ್ತೆ. KTM ಅಂದ್ರೆ ಕ್ರೋನ್ ರೀಫ್, ಟ್ರಂಕನ್ ಫಾಲ್ಸ್, ಮ್ಯಾಟಿಗೋಫನ್. ಮೊದಲಿಗೆ KTM ನ ಬೈಕ್ಗಳು ರಗಡ್ ಸ್ಟೈಲ್ ಅಲ್ಲಿ ಇರ್ತಾ ಇದ್ವು. ಎಂತ ರಸ್ತೆಗಳಲ್ಲೂ ಕೂಡ ಸುಲಭವಾಗಿ ಓಡಿಸಬಹುದಾಗಿತ್ತು. ಆದ್ರೆ 1990ರ ವೇಳೆಗೆ KTM ಸಂಪೂರ್ಣ ಹೊಸ ರೂಪವನ್ನು ಪಡೆದುಕೊಳ್ಳುತ್ತೆ. ಆಗ ಅದು ಕೇವಲ ರಗಡ್ ಬೈಕ್ ಅಲ್ಲ, ಆದ್ರೆ ಸ್ಪೀಡ್, ಪರ್ಫಾರ್ಮೆನ್ಸ್ ಮತ್ತೆ ಬೋಲ್ಡ್ ಸ್ಟೈಲ್ ನ ಸಿಂಬಲ್ ಆಗಿ. ಇಲ್ಲಿ ಪ್ರಶ್ನೆ ಏನು ಅಂದ್ರೆ, KTM bike ಭಾರತಕ್ಕೆ ಹೇಗೆ ಕಾಲಿಡಿತು ಅನ್ನೋದು. 2007ರಲ್ಲಿ ಭಾರತದ ಪ್ರಸಿದ್ಧ ಟೂ ವೀಲರ್ ಕಂಪನಿ ಆದಂತ ಬಜಾಜ್ ಆಟೋ KTM ಅನ್ನ ಸುಮಾರು 14.5% ಶೇರ್ ಅನ್ನ ಖರೀದಿ ಮಾಡುತ್ತೆ. ಬಜಾಜ್ಗೆ ಒಂದು ಅಂತಾರಾಷ್ಟ್ರೀಯ ಪಾರ್ಟ್ನರ್ ಬೇಕಿತ್ತು. ಅದು ಪರ್ಫಾರ್ಮೆನ್ಸ್ ಬೈಕ್ ಸೆಗ್ಮೆಂಟ್ ನಲ್ಲಿ ತನ್ನ ಹಾವಳಿಯನ್ನ ಇನ್ನಷ್ಟು ಬಲಪಡಿಸಬಲ್ಲಂತ ಕಂಪನಿ ಆಗಿರ್ಬೇಕು. ಇನ್ನು ಇಂಡಿಯಾ ಎಂಬ ಪ್ರಾಮಿಸಿಂಗ್ ಮಾರ್ಕೆಟ್ ನಲ್ಲಿ ಎಂಟ್ರಿಯನ್ನು ಕೊಡಬೇಕು ಅಂತ KTMಗೂ ಆಸೆ ಇತ್ತು. ಏಕೆಂದ್ರೆ ಇಲ್ಲಿನ ಯುವಕರು ಹೊಸ ಟ್ರೆಂಡ್ಗಳನ್ನ ಬೇಗ ಫಾಲೋ ಮಾಡ್ತಾರೆ. 2012ರಲ್ಲಿ KTM ಅಧಿಕೃತವಾಗಿ ಭಾರತಕ್ಕೆ ಎಂಟ್ರಿ ಕೊಡುತ್ತೆ. ಆಗ KTM ನ ಡ್ಯೂಕ್ 200 ಬಿಡುಗಡೆ ಮಾಡುತ್ತೆ. ಆಗ ಅದರ ಬೆಲೆ ಸುಮಾರು 1,17,000 ಇತ್ತು. ಅಷ್ಟು ಕಡಿಮೆ ಬೆಲೆಗೆ ಇಷ್ಟು ಸ್ಪೋರ್ಟಿ, ಅಗ್ರೆಸಿವ್ ಮತ್ತು ಪರ್ಫಾರ್ಮೆನ್ಸ್ ಪ್ಯಾಕ್ಡ್ ಬೈಕ್ ಭಾರತದ ಯುವಕರಲ್ಲಿ ಹೊಸ ಕ್ರೇಜ್ ಅನ್ನ ಹುಟ್ಟಿಸುತ್ತೆ. ಪ್ರೀಮಿಯಂ ಲುಕ್ ನ ಈ ಒಂದು ಬೈಕ್ ನಮ್ಮ ದೇಶದ ಜನಕ್ಕೆ ಹೊಸ ಅನುಭವನ. ಡ್ಯೂಕ್ 200 ನಿಂದ ಭಾರತದಲ್ಲಿ ಬೈಕಿಂಗ್ ನ ಅರ್ಥನೇ ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತೆ. ಅವರು ಮೈಲೇಜ್ ಬಗ್ಗೆ ಮಾತಾಡಲಿಲ್ಲ, ಕಂಫರ್ಟ್ ಬಗ್ಗೆ ಭರವಸೆಯನ್ನ ಕೊಡ್ಲಿಲ್ಲ. ಆದರೆ ಪ್ರಾರಂಭದಿಂದಲೇ ರೇಸಿಂಗ್ DNA ಮತ್ತು ರೆಡಿ ಟು ರೇಸ್ ಎಂಬ ಟ್ಯಾಗ್ ಲೈನ್ ನಿಂದ ತಮ್ಮ ಇಮೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ. ಅದು ಸ್ಪೀಡ್ ಮತ್ತು ಥ್ರಿಲ್ ಅನ್ನ ಇಷ್ಟಪಡುವಂತ ಯುವಕರ ಹೃದಯಕ್ಕೆ ನೇರವಾಗಿ ಇಷ್ಟ ಆಗುತ್ತೆ. ಅವರ ಟಿವಿ ಜಾಹೀರಾತುಗಳು, ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಗಳು ಮತ್ತೆ ಅಗ್ರೆಸಿವ್ ಮಾರ್ಕೆಟಿಂಗ್ ಸ್ಟೈಲ್ ಇಂದ KTM ಸಂಪೂರ್ಣ ವಿಭಿನ್ನ ಐಡೆಂಟಿಟಿಯನ್ನ ಗಳಿಸುತ್ತೆ. ಈ ಒಂದು ಬೈಕ್ ಕೇವಲ ಲುಕ್ ನಲ್ಲಿ ಪವರ್ಫುಲ್ ಮಾತ್ರವಲ್ಲದೆ ಅದನ್ನ ಓಡಿಸಿದಾಗ ಸಿಗುವಂತ ಅನುಭವನೇ ಬಹಳ ವಿಶೇಷವಾಗಿತ್ತು ಮತ್ತೆ ಅದರ ಲೈಟ್ ವೇಟ್ ಫ್ರೇಮ್ ವಿಭಿನ್ನವಾಗಿತ್ತು. ಸಿಟಿಗಳಲ್ಲಿ ಟ್ರಾಫಿಕ್ ಇರಲಿ ಅಥವಾ ಪರ್ವತದ ತಿರುವುಗಳೇ ಇರಲಿ, ಪ್ರತಿಯೊಂದು ರೈಡ್ ಕೂಡ ಸ್ಮೂತ್ ಮತ್ತು ಫನ್ಫುಲ್ ಆಗಿ ಇರ್ತಾ ಇತ್ತು. ಮೊದಲೆಲ್ಲ ಪಲ್ಸರ್, ಅಪಾಚಿ ಮತ್ತೆ ಕರಿಸ್ಮಾ ಬೈಕ್ಗಳನ್ನೇ ಪರ್ಫಾರ್ಮೆನ್ಸ್ ಕಿಂಗ್ ಅಂತ ಕರೀತಾ ಇದ್ರು. ನಂತರದ ಸ್ಥಾನದಲ್ಲಿ ಈ KTM ರಾಜನಂತೆ ಮೆರೆಯುತ್ತೆ. ನಿಧಾನವಾಗಿ ಪ್ರತಿಯೊಂದು ಕಾಲೇಜ್ ಕ್ಯಾಂಪಸ್ಗಳಲ್ಲೂ ಕೂಡ KTM Duke ಒಂದು ಸ್ಟೇಟಸ್ ಸಿಂಬಲ್ ಆಗಿ ಬದಲಾಗುತ್ತೆ. ಹೆಚ್ಚಾಗ್ತಿದ್ದಂತ ಪಾಪ್ಯುಲಾರಿಟಿ ನೋಡಿದ್ಮೇಲೆ ಪ್ರತಿಯೊಂದು ಮೆಟ್ರೋ ಸಿಟಿಯಲ್ಲೂ KTM ನ ಶೋರೂಮ್ ಓಪನ್ ಆಗ್ತವೆ. ಡ್ಯೂಕ್ 200 ನ ಸಕ್ಸಸ್ ನಂತರ 2014ರಲ್ಲಿ ಕಂಪನಿ ಡ್ಯೂಕ್ 390 ಅನ್ನ ಲಾಂಚ್ ಮಾಡುತ್ತೆ. ಇದರ ಬೆಲೆ 2.5 ಲಕ್ಷ ಇತ್ತು. ಈ ಒಂದು ಬೈಕ್ ಮಾರ್ಕೆಟ್ ನಲ್ಲಿ ಪರ್ಫಾರ್ಮೆನ್ಸ್ ಮತ್ತು ವ್ಯಾಲ್ಯೂಗೆ ಹೊಸ ಬೆಂಚ್ ಮಾರ್ಕ್ ಅನ್ನ ಸೃಷ್ಟಿ ಮಾಡ್ತು. ಈ ಒಂದು ಬೈಕ್ ನ 390 cc liquid cool engine, 44 bhp power ಮತ್ತು ಸ್ಲೀಪರ್ ಕ್ಲಚ್ ತರದ ಫ್ಯೂಚರ್ಗಳು ಯುವಕರಲ್ಲಿ ಮತ್ತೆ KTM craze ಅನ್ನ ಹೆಚ್ಚಿಸುತ್ತೆ. ಇದು ಮಾರುಕಟ್ಟೆಯಲ್ಲಿ ಗೇಮ್ ಚೇಂಜರ್ ಆಗಿತ್ತು. ನಂತರ ಕಂಪನಿ ತನ್ನ ಐಕಾನಿಕ್ RC series ಅನ್ನ ಪರಿಚಯ ಮಾಡುತ್ತೆ. ಇದು ಲುಕ್ ನಲ್ಲಿ ಅಗ್ರೆಸಿವ್ ಮತ್ತು ರೈಡ್ ಅನ್ನ ಮಾಡುವಾಗ ಪ್ಯೂರ್ ರೇಸಿಂಗ್ ಫೀಲ್ ಅನ್ನ ಕೊಡ್ತಿತ್ತು. ಈ KTM ಭಾರತದಲ್ಲಿ ಬೈಕ್ ಮಾತ್ರ ಮಾರಾಟ ಮಾಡಿಲ್ಲ, ಮೊದಲ ಬಾರಿಗೆ ಭಾರತಕ್ಕೆ international level performance biking culture ಅನ್ನ ತಂದಿತ್ತು. KTM ಕೇವಲ ಒಂದು ಬೈಕ್ ಆಗಿರದೆ ಲಕ್ಷಾಂತರ ಯುವಕರ ಕನಸಾಗಿತ್ತು. ಆದ್ರೆ ವೀಕ್ಷಕರೇ, KTM ಎಷ್ಟು ವೇಗವಾಗಿ ಯಶಸ್ಸನ್ನು ಗಳಿಸ್ತೋ ಅಷ್ಟೇ ವೇಗವಾಗಿ ಕುಸಿತ ಕಾಣೋದಕ್ಕೆ ಶುರುವಾಯಿತು. KTMಗೆ ಒಂದರ ಹಿಂದೆ ಒಂದು ಸಮಸ್ಯೆಗಳು ಸಾಲಾಗಿ ಬರತೊಡಗಿದ್ವು. KTM ನ ಹಾರ್ಡ್ ಕೋರ್ ಫ್ಯಾನ್ಸ್ ಆಗಿದ್ದಂತ ಜನರು ಕೂಡ ಅದನ್ನ ದೂರ ಇಡೋದಕ್ಕೆ ಶುರು ಮಾಡಿದ್ರು. ಈ ಒಂದು ಪರಿಸ್ಥಿತಿ ಒಂದು ದಿನದಲ್ಲಿ ಅಥವಾ ರಾತ್ರೋರಾತ್ರಿ ಆದದಲ್ಲ, ಇದು ಕಾಲಕ್ರಮೇಣವಾಗಿ ನಡೆದದ್ದು. ಇದರ ಹಿಂದೆ KTM ನ ತಪ್ಪು ಕೂಡ ಇದೆ. ಒಂದು ದೊಡ್ಡ ತಪ್ಪು ಏನಪ್ಪಾ ಅಂದ್ರೆ ಪ್ರಾಕ್ಟಿಕಲಿ ಕೊರತೆ. ನೀವು ಒಂದು ಬೈಕ್ ಅನ್ನ ಖರೀದಿ ಮಾಡೋದಕ್ಕೆ ಯೋಚಿಸ್ತಾ ಇದ್ರೆ ಅದು ಲಾಂಗ್ ರೈಡಿಂಗುನು ಸೂಕ್ತವಾಗಿರ್ಬೇಕು ಮತ್ತೆ ಡೈಲಿ ಯೂಸ್ಗೂ ಅದು ಸೂಕ್ತವಾಗಿರ್ಬೇಕು. ಆದ್ರೆ KTM ಇದಕ್ಕೆ ಸರಿ ಹೊಂದೋದಿಲ್ಲ. ಯಾಕೆಂದ್ರೆ ಅದರ ಪವರ್ಫುಲ್ ಇಂಜಿನ್ ಟ್ರಾಫಿಕ್ ನಲ್ಲಿ ಓಡಿಸೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. KTM bike ತುಂಬಾ ಬೇಗ ಓವರ್ ಹೀಟ್ ಆಗ್ತಿತ್ತು. ಹೀಗಾಗಿ ಅದನ್ನ ರೈಡ್ ಮಾಡೋದು ತುಂಬಾ ಅನ್ಕಂಫರ್ಟಬಲ್ ಫೀಲ್ ಅನ್ನ ಕೊಡ್ತಿತ್ತು. ಸೈಡ್ ಪ್ಯಾನೆಲ್ಗಳು ಕೂಡ ತುಂಬಾ ಬಿಸಿಯಾಗಿ ಪಾದ ಇಡೋದಕ್ಕೆ ಸಾಧ್ಯ ಆಗದೆ ತೊಂದರೆ ಆಗ್ತಿತ್ತು. ಇನ್ನು ಅದರ ಸಸ್ಪೆನ್ಷನ್ ತುಂಬಾ ಹಾರ್ಡ್ ಆಗ್ತಿತ್ತು. ಇದರಿಂದ ಕೆಟ್ಟ ರಸ್ತೆಗಳಲ್ಲಿ ಓಡಿಸಿದ್ರೆ ಬಾಡಿ ತುಂಬಾ ಆಯಾಸ ಆಗ್ತಿತ್ತು. ದೊಡ್ಡ ಸಮಸ್ಯೆ ಅಂದ್ರೆ ರೈಡರ್ ಮುಂದೆ ಬಾಗಿ ಗಾಡಿಯನ್ನ ಓಡಿಸಬೇಕಿತ್ತು. ಡೈಲಿ ಯೂಸ್ಗೆ ಇದು ಅನ್ಕಂಫರ್ಟಬಲ್ ಆಗ್ತಿತ್ತು. ಮತ್ತೆ ಆ ಒಂದು ಬೈಕ್ ನ ಸೀಟ್ ಕೂಡ ತುಂಬಾ ಚಿಕ್ಕದಾಗಿರ್ತಾ ಇತ್ತು, ಜೊತೆಗೆ ಹಾರ್ಡ್ ಇರ್ತಿತ್ತು. ಇದನ್ನ ಓಡಿಸೋರ್ಗೆ ಸ್ವಲ್ಪ ಹೊತ್ತಿನಲ್ಲೇ ಬೆನ್ನು ಮತ್ತು ಸೊಂಟ ನೋವು ಬರ್ತಿತ್ತು. ಇಷ್ಟಲ್ಲದೆ ಇದ್ರ ಜೊತೆಗೆ KTM ನ ಬೈಕ್ಗಳಲ್ಲಿ ಮೈಲೇಜ್ಗೆ ಸಂಬಂಧಪಟ್ಟಂತ ದೊಡ್ಡ ಸಮಸ್ಯೆ ಕೂಡ ಇತ್ತು. ಏಕೆಂದ್ರೆ ಇದೇ ಸೆಗ್ಮೆಂಟ್ ನ ಇತರ ಕಂಪನಿಗಳ ಬೈಕ್ಗಳು 40ರಿಂದ 50 ಕಿಲೋಮೀಟರ್ ಮೈಲೇಜ್ ಅನ್ನು ಕೊಡ್ತಿದ್ದಾಗ KTM ನ ಬೈಕ್ಗಳು ಕೇವಲ 25ರಿಂದ 30 ಕಿಲೋಮೀಟರ್ ಮಾತ್ರ ಮೈಲೇಜ್ ಅನ್ನ ಕೊಡ್ತಾ ಇದ್ವು. ಪೆಟ್ರೋಲ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದಂತ ಕಾರಣ ಇಷ್ಟು ಕಡಿಮೆ ಮೈಲೇಜ್ ಮಧ್ಯಮ ವರ್ಗದ ಗ್ರಾಹಕರಿಗೆ ಮೇಂಟೈನ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಇಷ್ಟಕ್ಕೆ ಮುಗಿದೆ ಸಮಸ್ಯೆಗಳು ಹೆಚ್ಚಾದಂತೆ ಪೇಟಿಎಂನ ಬೈಕ್ಗಳ ಬೆಲೆ ಕೂಡ ಏರತೊಡಗಿತ್ತು. ಮೊದಲಿಗೆ 1,20,000 ರೂಪಾಯಿ ಸಿಗ್ತದಂತ ಡ್ಯೂಕ್ 200 ನಂತರದಲ್ಲಿ 2,30,000 ರೂಪಾಯಿಗೆ ಏರಿಕೆ ಆಯಿತು. ಅದರ ಮೇಲೆ ಸರ್ವಿಸಿಂಗ್, ಇನ್ಶೂರೆನ್ಸ್ ಹಾಗೂ ಸರ್ವಿಸ್ ಎಲ್ಲ ಸೇರಿ 2,500ರಿಂದ 4,000 ಖರ್ಚಾಗ್ತಿತ್ತು. ಇದ್ರ ಜೊತೆಗೆ KTM ನ ಹೈ ಪರ್ಫಾರ್ಮೆನ್ಸ್ ಇಂಜಿನ್ಗೆ ಸಿಂಥೆಟಿಕ್ ಆಯಿಲ್ ಬೇಕಾಗ್ತಿತ್ತು. ಅದು ಕೇವಲ 1 ಲೀಟರ್ಗೆ 1,000 ರೂಪಾಯಿಗೂ ಅಧಿಕ ಬೆಲೆ ಇರ್ತಿತ್ತು. KTM ನ ಖರೀದಿ ಮಾಡಿದ ನಂತರ ಜನರ ಉತ್ಸಾಹ ಬೇಗ ಕಡಿಮೆ ಆಗ್ತಿತ್ತು. ಏಕೆಂದ್ರೆ ಇದರ ಮೇಂಟೆನೆನ್ಸ್ ಮಧ್ಯಮ ವರ್ಗದ ಜನರಿಗೆ ದುಬಾರಿ ಮತ್ತು ಆರ್ಥಿಕ ಸಮಸ್ಯೆಯಾಗಿ ಬದಲಾಗ್ತಿತ್ತು. ಈ ಒಂದು ಕಾರಣದಿಂದ ಮೊದಲು ಉತ್ಸಾಹದಲ್ಲಿ KTM ಅನ್ನ ಖರೀದಿ ಮಾಡಿದಂತ ಹಲವಾರು ರೈಡರ್ಗಳು ಕೇವಲ 6-7 ತಿಂಗಳ ಒಳಗೇನೆ ಆ ಒಂದು ಬೈಕ್ ಅನ್ನ ಮಾರೋದಕ್ಕೆ ಯೋಚಿಸ್ತಾ ಇದ್ರು.
KTM ಒಂದು ಪ್ರೀಮಿಯಂ ಬ್ರಾಂಡ್ ಆಗಿ ತನ್ನ ಉತ್ಪನ್ನಗಳನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಿದ್ರು. ಆ ಬೆಲೆಗೆ ತಕ್ಕಂತೆ ಸರ್ವಿಸ್ ಸಿಗ್ತಾ ಇರ್ಲಿಲ್ಲ, ಜನರಿಗೆ ನಂಬಿಕೆ ಕೂಡ ಇರ್ತಿರ್ಲಿಲ್ಲ. ಜೊತೆಗೆ ಮುಖ್ಯವಾಗಿ ಕಸ್ಟಮರ್ ಸಪೋರ್ಟ್ ಕೂಡ ಚೆನ್ನಾಗಿರ್ಲಿಲ್ಲ. ರಾಯಲ್ ಎನ್ಫೀಲ್ಡ್ ತರಹದ ಕಂಪನಿಗಳು ಕೂಡ ತಮ್ಮ ಬೈಕ್ಗಳ ಬೆಲೆಯನ್ನ ಹೆಚ್ಚಿಸಿದ್ವು. ಆದ್ರೆ ಅವರು ಅದರ ಜೊತೆಗೆ ತಮ್ಮ ಸರ್ವಿಸ್ ನೆಟ್ವರ್ಕ್, ಬೈಕ್ಗಳ ಬಲಿಷ್ಠತೆ ಮತ್ತೆ ಕಸ್ಟಮರ್ ಲಾಯಲಿಟಿಯನ್ನು ಕೂಡ ಚೆನ್ನಾಗಿ ಕೊಡ್ತಿದ್ರು. ಆದ್ರೆ KTM ಈ ಎಲ್ಲ ವಿಷಯಗಳ ಕಡೆ ಯಾವತ್ತೂ ಕೂಡ ಗಮನವನ್ನ ಕೊಡ್ಲಿಲ್ಲ. ಆದ್ರಿಂದ ಅದು ಒಂದು ಚಿಕ್ಕ ಗುಂಪಿನವ್ರಿಗಷ್ಟೇ ಸೀಮಿತ ಆಯಿತು. ಉಳಿದಂತ ಗ್ರಾಹಕರು ಬೇಗನೆ ಬೇರೆ ಬ್ರಾಂಡ್ಗಳತ್ತ ಮುಖವನ್ನ ಮಾಡಿದ್ರು. ಡ್ಯೂಕ್ ಮತ್ತು RC series ಬಿಡುಗಡೆ ಆಗಿದ್ದಾಗ ಅವುಗಳನ್ನ ಯುರೋಪಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ ತಯಾರು ಮಾಡಲಾಗಿತ್ತು. ಆದ್ರೆ ಭಾರತದಲ್ಲಿ ಅವುಗಳ ಲೋಕಲ್ ಅಸೆಂಬ್ಲಿ ಮತ್ತು ಪಾರ್ಟ್ಗಳು ತಯಾರಾಗೋದಕ್ಕೆ ಶುರುವಾದ ಕೂಡಲೇ ಜನರು ಗಮನಿಸಿದಂತೆ ಅದರ ಗುಣಮಟ್ಟ ಕಡಿಮೆ ಆಗ್ತಿತ್ತು. ಟ್ಯಾಂಕ್ ಪ್ಯಾನಲ್ಸ್ ನ ಫಿಟ್ಮೆಂಟ್ ಬೇಗನೆ ಖಾಲಿ ಆಗ್ತಿತ್ತು. ಫೈಬರ್ ಪಾರ್ಟ್ಗಳು ಕೆಲವೇ ತಿಂಗಳ ಒಳಗೆ ಹಾಳಾಗಿ ಬಿದ್ದು ಹೋಗ್ತಿದ್ವು. ಮತ್ತೆ ಕೆಲ ಬಳಕೆದಾರರಿಗೆ 6 ತಿಂಗಳ ಒಳಗೆ ಪೇಂಟ್ ಹೋಗಿ ಬೈಕ್ ನಿಂದ ವಿಚಿತ್ರ ಶಬ್ದ ಬರೋದಕ್ಕೆ ಶುರುವಾಗ್ತಿತ್ತು. ಈ ರೀತಿ ಅನೇಕ ರೀತಿಯಾದಂತಹ ಸಮಸ್ಯೆಗಳು ಹೆಚ್ಚಾಗತೊಡಗಿದ್ವು. ಇದರ ಮೇಂಟೆನೆನ್ಸ್ ಮತ್ತು ಸರ್ವಿಸ್ ಜನರಿಗೆ ದೊಡ್ಡ ತಲೆನೋವನ್ನ ತರಿಸಿತ್ತು. ಬೇಸಿಕ್ ಕ್ಲಚ್ ಕೇಬಲ್ ನಿಂದ ಹಿಡಿದು ಸಣ್ಣ ಪುಟ್ಟ ಪಾರ್ಟ್ಸ್ಗಳಿಗೂ 10ರಿಂದ 15 ದಿವಸದವರೆಗೂ ಕಾಯಬೇಕಾಗಿತ್ತು. ಈ ಎಲ್ಲ ತೊಂದರೆಗಳಿಂದ ಗ್ರಾಹಕರು ತಮ್ಮ ಆಕ್ರೋಶವನ್ನು ಹೊರಹಾಕೋದಕ್ಕೆ ಶುರು ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಜನ ಇದ್ರ ಬಗ್ಗೆ ತಮ್ಮ ದೂರನ್ನ ಮತ್ತೆ ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ತಿದ್ರು. ಅತ್ಯಂತ ದೊಡ್ಡ ಸಮಸ್ಯೆ ಅಂದ್ರೆ KTM ಈ ದೂರುಗಳನ್ನ ಯಾವತ್ತಕ್ಕೂ ಗಂಭೀರವಾಗಿ ಪರಿಗಣಿಸಲಿಲ್ಲ. ಹೀಗಾಗಿನೇ ಜನರು ಆ ಕಂಪನಿ ಮೇಲೆ ಇಟ್ಟಿದ್ದಂತ ನಂಬಿಕೆ ಸಂಪೂರ್ಣವಾಗಿ ಬಿದ್ದು ಹೋಗುತ್ತೆ. KTM ನ ಬ್ರಾಂಡ್ ಇಮೇಜ್ ಕೂಡ ಡ್ಯಾಮೇಜ್ ಆಗಿತ್ತು. ಇದರ ಪರಿಣಾಮ ನೇರವಾಗಿ ಸೇಲ್ಸ್ ಮೇಲೇನೆ ಬೀಳುತ್ತೆ. 2023ರಲ್ಲಿ ಕಂಪನಿ 5115 ಬೈಕ್ಗಳನ್ನ ಮಾರಾಟ ಮಾಡಿತ್ತು. ಮತ್ತೆ 2024ರಲ್ಲಿ ಮಾರಾಟ ಕಡಿಮೆಯಾಗಿತ್ತು. ಇದು ಕೇವಲ ಭಾರತದ ಕತೆ ಮಾತ್ರ ಅಲ್ಲ. ಕಳೆದ 10 ವರ್ಷಗಳಲ್ಲಿ KTM ತನ್ನ ಬೈಕ್ಗಳನ್ನ ದಕ್ಷಿಣ ಪೂರ್ವ ಏಷ್ಯಾ, ಲ್ಯಾಟಿನ್ ಅಮೆರಿಕ ಮತ್ತೆ ಯುರೋಪ್ನ ಮಾರುಕಟ್ಟೆಯಲ್ಲೂ ಕೂಡ ಮಾರಾಟ ಮಾಡ್ತಿದ್ರು. ಆದ್ರೆ ಅಲ್ಲಿ ಇರುವಂತ ರೈಡಿಂಗ್ ಕಲ್ಚರ್ ಮತ್ತು ಲೋಕಲ್ ನೀಡ್ಸ್ ಅನ್ನ ಅವರು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಕ್ಕೆ ವಿಫಲ ಆದ್ರು. ಗ್ಲೋಬಲ್ ಲೆವೆಲ್ನಲ್ಲೂ ಕೂಡ KTMಗೆ ಲಾಯಲ್ಟಿ ನಿಧಾನವಾಗಿ ಕಡಿಮೆ ಆಗ್ತಿತ್ತು. ಈ ಎಲ್ಲದರ ನಡುವೆ ವರ್ಲ್ಡ್ ವೈಡ್ ಎಲೆಕ್ಟ್ರಿಕ್ ವೆಹಿಕಲ್ಗಳ ಯುಗ ಶುರುವಾಗ್ತಿತ್ತು. ಭಾರತದಲ್ಲಿ ರಾಯಲ್ ಎನ್ಫೀಲ್ಡ್, TVS ಮತ್ತು ಹೀರೋ ತರಹದ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಎಲೆಕ್ಟ್ರಿಕ್ ಬೈಕ್ ಮೇಲೆ ಫೋಕಸ್ ಅನ್ನ ಮಾಡೋದಕ್ಕೆ ಶುರು ಮಾಡಿದ್ವು. ಅದೇ ಸಮಯದಲ್ಲಿ ಯುರೋಪ್ ಮತ್ತು ಅಮೆರಿಕದಲ್ಲೂ ಕೂಡ KTM ನ ಕಾಂಪಿಟೇಟರ್ಸ್ EV segment ನಲ್ಲಿ ದೊಡ್ಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ವು. ಆದ್ರೆ KTM ಇನ್ನು ತಮ್ಮ ಹಳೆಯ ಪೆಟ್ರೋಲ್ ಪವರ್ DNAಯಲ್ಲಿ ಸೀಮಿತವಾಗಿತ್ತು. ಅವರು ಕೂಡ ಎಲೆಕ್ಟ್ರಿಕಲ್ ಬೈಕ್ ಅನ್ನ ತಯಾರು ಮಾಡೋದಕ್ಕೆ ಪ್ರಯತ್ನಿಸ್ತಾರೆ. ಆದ್ರೆ ಅವರ ಮೊದಲ ಎಲೆಕ್ಟ್ರಿಕ್ ಬೈಕ್ ಟೆಸ್ಟಿಂಗ್ ಫೇಸ್ ನಿಂದನೇ ಹೊರಬರಲಿಲ್ಲ. ಒಂದು ಕಾಲದಲ್ಲಿ ಟ್ರೆಂಡಿಂಗ್ ಬೈಕ್ ಆಗಿ ಜನರ ಮನಸ್ಸನ್ನ ಗೆದ್ದಿದ್ದಂತ KTM company ನಿಧಾನವಾಗಿ ಔಟ್ಡೇಟೆಡ್ ಆಗಿ ಜನರ ಮನಸ್ಸಿಂದ ದೂರ ಆಗೋದಿಕ್ಕೆ ಶುರುವಾಗುತ್ತೆ. ಇನ್ನು ಈ ಒಂದು ಸಮಯದಲ್ಲಿ ಕಂಪನಿ ಮೇಲೆ ಸುಮಾರು 2 ಬಿಲಿಯನ್ ಯೂರೋಸ್ ಅಂದ್ರೆ ಸುಮಾರು 19,000 ಕೋಟಿ ಗರಿಷ್ಠ ಸಾಲ ಆಗುತ್ತೆ. ಇದರಲ್ಲಿ ಸುಮಾರು 2,500 ಕ್ರೆಡಿಟರ್ಸ್ ಒತ್ತಡವನ್ನ ಕೊಡ್ತಿದ್ರು. ಈ ಕ್ರೆಡಿಟರ್ಸ್ ಗಳಲ್ಲಿ ಬ್ಯಾಂಕ್ ಆಫ್ ಚೈನಾ, ICBC ಇನ್ನು ಹಲವಾರು ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಬ್ಯಾಂಕ್ಗಳು ಕೂಡ ಇದ್ವು. ಅವು ಪಡೆದಂತ ಹಣವನ್ನ ಹಿಂದಿರುಗಿಸಬೇಕು ಅಂತ ಅವರು ಬಯಸಿದ್ರು. ಆದ್ರೆ ಅದು ಸುಲಭದಾಗಿರ್ಲಿಲ್ಲ. KTM ಬಳಿ ಲಿಕ್ವಿಡಿಟಿ ಇರಲಿಲ್ಲ. ಈ ಒಂದು ಪರಿಸ್ಥಿತಿಯಿಂದ ಹೊರ ಬರಬೇಕು ಅಂತಾನೆ ಫೆಬ್ರವರಿ 2025ರಲ್ಲಿ KTM ಒಂದು ರೆಸ್ಟ್ರಕ್ಟಿಂಗ್ ಪ್ಲಾನ್ ಪ್ರಪೋಸ್ ಅನ್ನ ಮಾಡುತ್ತೆ. ಇದರ ಅನುಸಾರ ಕಂಪನಿ ಪಡೆದಂತ 30% ಲೋನ್ ಅನ್ನ ಮಾತ್ರ ಪಾವತಿ ಮಾಡುತ್ತೆ. ಉಳಿದಂತ 70% ಲೋನ್ ಅನ್ನ ಮನ್ನಾ ಮಾಡಬೇಕು ಅಂತ ಕೇಳ್ಕೊಳ್ಳುತ್ತೆ. ಆಶ್ಚರ್ಯಕರ ಸಂಗತಿ ಏನು ಅಂದ್ರೆ ಕ್ರೆಡಿಟರ್ಸ್ ಇದಕ್ಕೆ ಒಪ್ಕೊಳ್ತಾರೆ. 70% ಲೋನ್ ಮನ್ನಾ ಮಾಡಿದ ನಂತರ KTM company 2025 May 23ನೇ ತಾರೀಕಿನ ಒಳಗೆ ಪಾವತಿಸಬೇಕಾಗುತ್ತೆ. KTM ಕಂಪನಿಯ ಬೆನ್ನೆಲುಬಾಗಿದ್ದಂತ ನೂರಾರು ಉದ್ಯೋಗಿಗಳಿಗೆ ಸಂಬಳವನ್ನ ಕೊಡ್ಲಾಗ್ಲಿಲ್ಲ.
ಜೊತೆಗೆ ಡೀಲರ್ಸ್ಗೂ ಕೊಡಬೇಕಾಗಿದ್ದಂಥ ಹಣವನ್ನ ಕೊಡ್ಲಿಲ್ಲ. ಈ ಎಲ್ಲದರ ನಡುವೆ ಮತ್ತೊಂದು ಸಮಸ್ಯೆ ಉಂಟಾಗುತ್ತೆ. KTM ನ ವೇರ್ ಹೌಸ್ನಲ್ಲಿ ಸುಮಾರು ಲಕ್ಷಾಂತರ ಬೈಕ್ಗಳು ಮಾರಾಟವಾಗದೇನೆ ಉಳಿದಿದ್ವು. ಖರೀದಿದಾರರು ಇಲ್ಲದೆ ತಯಾರಾಗಿದ್ದಂಥ ಬೈಕ್ಗಳು ಧೂಳನ್ನ ಹಿಡಿದಿದ್ವು. ಈಗ ಕಂಪನಿ ಕ್ಲಿಯರೆನ್ಸ್ ಸೇಲ್ ಅನ್ನ ಮಾಡ್ತಿದೆ. ಓಲ್ಡ್ ಮಾಡಲ್ಸ್ ಅನ್ನು ಕೂಡ ಡಿಸ್ಕೌಂಟ್ ಮೇಲೆ ಮಾರ್ತಿದೆ. ಆದ್ರೆ ವೀಕ್ಷಕರೇ, ಇಷ್ಟೆಲ್ಲ ಸಮಸ್ಯೆ ಎದುರಾಗಿದ್ರು ಕೂಡ ಕಂಪನಿ ತನ್ನ ಸೋಲನ್ನು ಒಪ್ಕೊಳ್ಳದೆ ಮತ್ತೆ ಎದ್ದು ನಿಲ್ಲಲು ಪ್ರಯತ್ನಿಸ್ತಾ ಇದೆ. KTM company ಸುಮಾರು 800 ಮಿಲಿಯನ್ ಯೂರೋಸ್ ಅಂದ್ರೆ ಸುಮಾರು 7,500 ಕೋಟಿ ಹೊಸ ಫಂಡ್ ರೈಸ್ ಅನ್ನ ಮಾಡೋದಕ್ಕೆ ಮುಂದಾಗಿದೆ. ಈ ಒಂದು ಫಂಡಿಂಗ್ ನಿಂದ ಮತ್ತೆ ಆಪರೇಷನ್ ಅನ್ನ ದಾರಿಗೆ ತರಬಹುದು ಅಂತ ಯೋಜಿಸ್ತಿದ್ದಾರೆ. KTM ಕಂಪನಿಯ ಕಮ್ಬ್ಯಾಕ್ಗೆ ಅದರ ಪೋಷಕ ಕಂಪನಿ ಸಪೋರ್ಟ್ ಮಾಡ್ತಿದೆ. ವಿಶೇಷವಾಗಿ ಬಜಾಜ್ ಆಟೋ KTM ನಲ್ಲಿ 150 ಮಿಲಿಯನ್ ಯೂರೋಸ್ ಅಂದ್ರೆ 1435 ಕೋಟಿ ರೂಪಾಯಿನ ಇನ್ವೆಸ್ಟ್ ಮಾಡಿದ್ದಾರೆ. ಕಂಪನಿನ ಮತ್ತೆ ನಿಲ್ಲಿಸುವಲ್ಲಿ ಇವ್ರ ಪಾತ್ರ ಕೂಡ ಮುಖ್ಯ ಆಗಿದೆ. KTM ಬಳಿ ಆಪರೇಷನ್ ಮುಂದುವರಿಸೋದಕ್ಕೆ ಹಣ ಇರಲಿಲ್ಲ. ಆದ್ರೆ ಬಜಾಜ್ ಆಟೋ ಕಂಪನಿ ಕೂಡ ಸಹಾಯ ಮಾಡಿದೆ. 2018ರಿಂದ KTM ನ ಪಾರ್ಟ್ನರ್ ಆಗಿದ್ದಂತ CF Moto ಚೀನಾದಲ್ಲಿ KTM ನ ಡೀಲರ್ ನೆಟ್ವರ್ಕ್ ಮ್ಯಾನೇಜ್ ಮಾಡುವಂತ ಕಂಪನಿ ಇವರಿಗೆ ಸಹಾಯ ಮಾಡೋದಕ್ಕೆ ಮುಂದಾಗಿದೆ. ಇನ್ನು CF Moto 350ರಿಂದ 700 million euros ಅನ್ನ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು KTM ನ ಭವಿಷ್ಯದ ಯೋಜನೆಗಳಿಗೆ ದೊಡ್ಡ ಸಹಾಯವಾಗಲಿದೆ. ವೀಕ್ಷಕರೇ, ಈ KTM ಈ ಎಲ್ಲ ಸವಾಲನ್ನು ಕೂಡ ಎದುರಿಸಿ ಮೆಟ್ಟಿ ನಿಂತು ಮತ್ತೆ ಮೇಲೇಳುತ್ತಾ ಮತ್ತೆ ಮೊದಲಿನ ಹವಾ ಸೃಷ್ಟಿ ಮಾಡೋದಂತ ಕಾದ್ ನೋಡ್ಬೇಕಿದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.